ಸ್ನೇಹಿತರೆ ನಮಸ್ಕಾರ ಎಲ್ಲರಿಗೂ. ಪ್ರಧಾನಮಂತ್ರಿ suryodhaya ಯೋಜನೆಯನ್ನು ಘೋಷಣೆ ಮಾಡಿರುವಂಥದ್ದು. ಸೊ ನಿನ್ನೆಯ ಬಜೆಟ್ನಲ್ಲೂ ಕೂಡ ಈ ಒಂದು ಯೋಜನೆಯನ್ನ ಘೋಷಣೆಯನ್ನ ಮಾಡಿರುವಂಥದ್ದು. ರಾಮ ಮಂದಿರ, ಅಯೋಧ್ಯೆಯಲ್ಲಿ ರಾಮ ಮಂದಿರ ಏನು ಉದ್ಘಾಟನೆ ಆಯ್ತಲ್ಲ ಜನವರಿ ಇಪ್ಪತ್ತೆರಡು ತಾರೀಕಿನಂದು ಪ್ರಧಾನಿಯಾದಂಥ narendra modiಯವರು ಈ ಒಂದು suryodhaya ಯೋಜನೆಯನ್ನು ಘೋಷಣೆ ಮಾಡಿರುವಂಥದ್ದು. ಸೊ ಅದೇ ರೀತಿಯಾಗಿ ಬಜೆಟ್ನಲ್ಲೂ ಕೂಡ ಈ ಒಂದು ಯೋಜನೆ ಘೋಷಣೆ ಆಗಿರುವಂಥದ್ದು. ಸೊ ಈ ಒಂದು ಯೋಜನೆಯಿಂದ ಮುನ್ನೂರು ಯೂನಿಟ್ ವರೆಗಿನ ಪ್ರತಿ ತಿಂಗಳು ಉಚಿತ ವಿದ್ಯುತ್ತನ್ನ ಪಡೆಯಬಹುದು, ಮತ್ತೆ ಆ ಒಂದು ವಿದ್ಯುತ್ತನ್ನ ಮಾರಾಟನೂ ಕೂಡ ಮಾಡ್ಬೋದು. ಅದರಿಂದ ನಿಮ್ಗೆ ಇನ್ಕಮ್ ಕೂಡ ಬರುತ್ತೆ, ಆದಾಯನೂ ಕೂಡ ಬರುತ್ತೆ. ಇದ್ರ ಬಗ್ಗೆ ಕಂಪ್ಲೀಟ್ ಆಗಿರುವಂತಹ ಮಾಹಿತಿಯನ್ನ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವೇನಾದ್ರೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ, ಅಥವಾ ಹೊಸದಾಗಿ ಯಾರು ನಮ್ಮ ಚಾನಲ್ ಅನ್ನು ನೋಡ್ತಾ ಇದ್ದೀರಾ ಅಂತಂದ್ರೆ ಚಾನಲ್ ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ನ ಕ್ಲಿಕ್ ಮಾಡ್ಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಇದರಿಂದ ನಾನು ಮಾಡೋ ಪ್ರತಿಯೊಂದು ವಿಡಿಯೋ ನೋಟಿಫಿಕೇಶನ್ ನಿಮಗೆ ಮುಂದಿನ ದಿನಗಳಲ್ಲಿ ಬೇಗ ಬರುತ್ತೆ. ಸ್ನೇಹಿತರೆ, ಈ ಒಂದು ಯೋಜನೆಯನ್ನು ಪ್ರಧಾನಿಯಾದಂಥ narendra modi ಅವರು ಈ ಒಂದು suryodhaya ಯೋಜನೆಯನ್ನು ಘೋಷಣೆ ಮಾಡಿರುವಂತದ್ದು. ಸೊ ಈ ಒಂದು ಯೋಜನೆ ಅಡಿಯಲ್ಲಿ ಮುನ್ನೂರು ಯೂನಿಟ್ ವರೆಗಿನ ಪ್ರತಿ ತಿಂಗಳು ಉಚಿತ ವಿದ್ಯುತ್ತನ್ನ ಪಡೆಯುವುದು ಮತ್ತೆ ಅದನ್ನ ಮಾರಾಟ ಕೂಡ ಮಾಡಬಹುದು. ಇದು ಹೇಗೆ ವರ್ಕ್ ಆಗುತ್ತೆ ಅಂತ ಇವಾಗ ನೋಡೋಣ ಸ್ನೇಹಿತರೆ. ಮೊದಲನೇದಾಗಿ ಚಾವಣಿ ಸೌರ ಶಕ್ತೀಕರಣ ಯೋಜನೆಯಡಿ ದೇಶದ ಒಂದು ಕೋಟಿ ಮನೆಗಳಿಗೆ ಪ್ರತಿ ತಿಂಗಳು ಉಚಿತವಾಗಿ ಅವರೇ ಉತ್ಪಾದಿಸಿದ ಮುನ್ನೂರು ಯೂನಿಟ್ ಸೌರ ವಿದ್ಯುತ್ ಲಭಿಸಲಿದೆ. ಅಂದ್ರೆ ಇದು ಆ karnatakaದಲ್ಲಿ ಯಾವ ರೀತಿ ಗೃಹ ಜ್ಯೋತಿ ಕೊಡ್ತಾ ಇದ್ರಲ್ಲ, ಸೊ ಆತರ ಇಲ್ಲಿ ಆತರ ಅಲ್ಲ ಇದು. ಇಲ್ಲಿ ನಿಮ್ಗೆ ಸೌರ ಶಕ್ತೀಕರಣದ ಮೂಲಕ ಅಂದ್ರೆ ಮನೆಯ ಮೇಲ್ ಚಾವಣಿಯ ಮೇಲೆ ಸೌರ ಶಕ್ತಿ ಆ ಒಂದು ಪ್ಯಾನೆಲ್ಗಳನ್ನ ಅಳವಡಿಸ್ತಾರೆ. ಆ ಒಂದು ಸೌರ ಶಕ್ತಿಯಿಂದ ಬರುವಂತ ವಿದ್ಯುತ್ ವಿದ್ಯುತ್ತನ್ನ ಅವರೇ ಉತ್ಪಾದಿಸಿಕೊಂಡು ಮುನ್ನೂರು ಯೂನಿಟ್ ವರೆಗಿನ ಸೌರ ವಿದ್ಯುತ್ ಅನ್ನು, ಅಂದ್ರೆ ಮೇಲ್ಗಡೆ ನಿಮ್ಗೆ ಮನೆ ಮೇಲ್ಗಡೆ ಚಾವಣಿ ಮೇಲೆ ಸೋಲಾರ್ ಪ್ಯಾನೆಲ್ಗಳನ್ನ ಹಾಕ್ತಾರೆ. ಸೌರಶಕ್ತಿ ಅಂತ ನೀವು ಕೇಳಿರ್ಬೋದು, ಇಲ್ಲಿ ನಿಮ್ಗೆ ತೋರ್ಸ ನೋಡಿ ಈ ರೀತಿಯಾಗಿರುತ್ತೆ. ಆ ಸೌರ ಪ್ಯಾನೆಲ್ಗಳನ್ನ ಮೇಲೆ ಅಳವಡಿಸ್ತಾರೆ. ಅಳವಡಿಸಿದಂತಹ ಆ ಸೌರ ಪ್ಯಾನೆಲ್ಗಳ ಅದರಿಂದ ಬರುವಂತಹ ವಿದ್ಯುತ್ ಅನ್ನು ಅವರೇ ಉತ್ಪಾದಿಸಿ ಆ ಒಂದು ಮುನ್ನೂರು ಯೂನಿಟ್ ವರೆಗಿನ ಉಚಿತ ವಿದ್ಯುತ್ ಅನ್ನು, ಸೌರ ವಿದ್ಯುತ್ ಅನ್ನು ಅವರು ಉಚಿತವಾಗಿ ಬಳಸ್ಕೋಬಹುದು. ಒಂದ್ ವೇಳೆ ಮುನ್ನೂರು ಯೂನಿಟ್ಗಿಂತ ಹೆಚ್ಚಿನ ಆ ಸೌರ ವಿದ್ಯುತ್ ಉತ್ಪಾದಿಸಿದರೆ, ಅವರು ಉತ್ಪಾದಿಸಿದರೆ ಅದನ್ನು ಅವರು ವಿದ್ಯುತ್ ವಿತರಕರ ಕಂಪನಿಗಳಿಗೆ ಮಾರಾಟವನ್ನು ಕೂಡ ಮಾಡಬಹುದು. ಮುನ್ನೂರು ಯೂನಿಟ್ ವರೆಗಿನ ಉಚಿತ ವಿದ್ಯುತ್ ಅನ್ನು ಮನೆಗೆ ಉಪಯೋಗಿಸ್ಕೋಬಹುದು. ಸೊ ಅದೇ ರೀತಿಯಾಗಿ ಮುನ್ನೂರಕ್ಕಿಂತ ಹೆಚ್ಚಿನ ಏನಾದ್ರೂ ಆ ಹೆಚ್ಚಿನ ಯೂನಿಟ್ ಅನ್ನ ತಯಾರಿಸಿದ್ರೆ ಸೌರ ವಿದ್ಯುತ್ಗಳಿಂದ ಅದನ್ನು ವಿದ್ಯುತ್ ವಿತರಕರ ಕಂಪನಿಗಳಿಗೆ ಅಂದ್ರೆ ವಿದ್ಯುತ್ ಕಂಪನಿಗಳಿಗೆ ಅದನ್ನ ಮಾರಾಟ ಕೂಡ ಮಾಡಬಹುದು. ಸೊ ನಿಮ್ಗೆ ಸಿಂಪಲ್ ಆಗಿ ಹೇಳ್ತೀನಿ ನೋಡಿ, ಚಾವಣಿ ಸೌರ ಶಕ್ತೀಕರಣ ಮೂಲಕ ಅಂದ್ರೆ ಸೋಲಾರ್ ನೀವು ಕೇಳಿರ್ಬೋದು, ಸೋಲಾರ್ಗಳನ್ನ ನಿಮ್ಮ ಮನೆಯ ಮೇಲೆ, ಸೊ ಓಕೆನಾ, ನಿಮ್ಮ ಮನೆಯ ಮೇಲೆ ಅಳವಡಿಸ್ತಾರೆ. ಆ ಒಂದು ಸೌರ ಶಕ್ತೀಕರಣದಿಂದ ಬಂದಂತಹ ವಿದ್ಯುತ್ ಅನ್ನು ನೀವು ಮುನ್ನೂರು ಯೂನಿಟ್ ವರೆಗೂ ನಿಮ್ಮ ಮನೆಗೆ ಅಂದ್ರೆ ಗೃಹ ಬಳಕೆ ಬಳಸ್ಕೋಬಹುದು. ಸೊ ಅದಕ್ಕಿಂತ ಮೇಲೆ ಅಂತಂದ್ರೆ ಮುನ್ನೂರು ಯೂನಿಟ್ಗಿಂತ ಏನಾದ್ರೂ ಜಾಸ್ತಿ ನೀವು ಉತ್ಪಾದನೆ ಮಾಡ್ತೀರಾ ಅಂತಂದ್ರೆ ಸೊ ಅದನ್ನ ನೀವು ವಿದ್ಯುತ್ ಕಂಪನಿಗಳಿಗೆ ಮಾರಾಟ ಕೂಡ ಮಾಡ್ಬೋದು, ಮಾರಾಟ ಕೂಡ ಮಾಡ್ಬೋದು. ಅದರಿಂದ ನೀವು ಇನ್ಕಮ್ ಅನ್ನು ಕೂಡ ಪಡಿಬಹುದು, ಆದಾಯವನ್ನು ಕೂಡ ಪಡಿಬಹುದು. ಈ ಯೋಜನೆ ದೇಶದಲ್ಲಿ ಒಂದು ಕೋಟಿ ಮನೆಗಳಿಗೆ ಸಿಗುತ್ತೆ. ಸೊ ಓಕೆನಾ, ದೇಶದಲ್ಲಿ ಒಂದು ಕೋಟಿ ಮನೆಗಳಿಗೆ ಸಿಗುತ್ತೆ. ಇದಕ್ಕಿನ್ನು ಎಲಿಜಿಬಿಲಿಟಿ ಏನು, ಯಾವ ರೀತಿ ಅಪ್ಲಿಕೇಶನ್ ಹಾಕ್ಬೇಕು, ಇದೆಲ್ಲ ಯಾವುದೇ ರೀತಿಯನ್ನ ತಿಳಿಸಿಲ್ಲ. ಅದೇನಾದ್ರೂ ತಿಳಿಸಿದ್ರೆ ನಾನು ನಿಮ್ಗೆ ಖಂಡಿತವಾಗಿ ತಿಳಿಸ್ಕೊಡ್ತೀನಿ. ಇದು ನಿಮ್ಗೆ ಯೋಜನೆ ಬಗ್ಗೆ ವಿವರಣೆಯನ್ನ ಕೊಡ್ತಾ ಇರುವಂತದ್ದು. ಸೊ ನೆಕ್ಸ್ಟ್ ನೋಡೋದಾದ್ರೆ ಈ ಸೌರ ವಿದ್ಯುತ್ ಬಳಸಿ ಎಲೆಕ್ಟ್ರಿಕ್ ವಾಹನಗಳನ್ನು ಚಾರ್ಜ್ ಮಾಡಬಹುದು. ಈ ಒಂದು ಏನು ಮೇಲ್ಗಡೆ ಸೋಲಾರ್ ಪ್ಯಾನೆಲ್ಗಳನ್ನ ಅಳವಡಿಸಿ ಆ ಒಂದು ಸೌರ ವಿದ್ಯುತ್ತನ್ನ ಆ ಎಲೆಕ್ಟ್ರಿಕ್ ವಾಹನಗಳನ್ನು ಕೂಡ ಚಾರ್ಜ್ ಮಾಡಬಹುದಂತೆ. ಮತ್ತೆ ಈ ಒಂದು ಯೋಜನೆಯಿಂದ ದೊಡ್ಡ ಸಂಖ್ಯೆಯ ವ್ಯಾಪಾರಿಗಳಿಗೆ ಸೌರ ವಿದ್ಯುತ್ ಘಟಕಗಳನ್ನು ಪೂರೈಸುವ ಹಾಗೂ ಅಳವಡಿಸುವ ಕೆಲಸವೂ ಕೂಡ ಲಭಿಸಲಿದೆ. ಅಂದ್ರೆ ಈ ಒಂದು ಯೋಜನೆ ಏನಾದ್ರು ಜಾರಿಗೆ ಬಂತು ಅಂತಂದ್ರೆ ದೊಡ್ಡ ಸಂಖ್ಯೆಯ ವ್ಯಾಪಾರಿಗಳಿಗೆ, ಅಂದ್ರೆ ಸೋಲಾರ್ ಏನು ಕಂಪನಿಗಳು ಆ ಒಂದು ವ್ಯಾಪಾರಿಗಳಿಗೆ ಮತ್ತೆ ಸೌರ ವಿದ್ಯುತ್ ಘಟಕಗಳನ್ನು ಪೂರೈಸುವ ಹಾಗೂ ಅಳವಡಿಸುವ ಕೆಲಸ ಕೆಲಸಗಳು ಕೂಡ ಇದರಿಂದ ಜನರೇಟ್ ಆಗುತ್ತೆ. ಅಂದ್ರೆ ಕೆಲಸಗಳು ಕೂಡ ಇದರಿಂದ ಜನರೇಟ್ ಆಗುವಂಥದ್ದು. ಮತ್ತೆ ಸೌರ ಛಾವಣಿ ಯೋಜನೆಯಿಂದ ಆ ಉತ್ಪಾದನಾ ಕ್ಷೇತ್ರದಲ್ಲಿ ಹಾಗೂ ಸೌರ ಉಪಕರಣಗಳ ಅಳವಡಿಕೆ ಮತ್ತು ನಿರ್ವಹಣೆ ಕ್ಷೇತ್ರದಲ್ಲಿ ತಾಂತ್ರಿಕ ಕೌಶಲ್ಯ ಹೊಂದಿರುವ ಹೊಂದಿರುವ ಯುವಕರಿಗೆ ಉದ್ಯೋಗ ಅವಕಾಶಗಳು ಲಭಿಸುವಂಥದ್ದು. ಅಂದ್ರೆ ಈ ಸೋಲಾರ್ ಪ್ಯಾನೆಲ್ಗಳನ್ನ ಅಳವಡಿಸುವಂಥದ್ದು, ಅದನ್ನ ಮೇಂಟೈನ್ ಮಾಡುವಂಥದ್ದು, ಮತ್ತೆ ಅದನ್ನ ನಿರ್ವಹಣೆ ಮಾಡುವಂತ ಕ್ಷೇತ್ರಗಳಲ್ಲಿ ಇಲ್ಲಿ ಉದ್ಯೋಗ ಸಿಗುತ್ತೆ ಅಂತ ಇಲ್ಲಿ ಈ ಒಂದು ಯೋಜನೆಯಿಂದ ಆ ಗುರಿ ಇರುವಂತದ್ದು. ಅಂದ್ರೆ ಈ ಒಂದು ಉಚಿತ ವಿದ್ಯುತ್ ಸಿಗೋದಲ್ಲದೆ ಅದನ್ನ ಮಾರಾಟ ಕೂಡ ಮಾಡ್ಬೋದು. ಸೊ ಅದರಿಂದ ಸೋಲಾರ್ ಪ್ಯಾನೆಲ್ಗಳ ಮೇಂಟೆನೆನ್ಸ್ ಆಗಿರ್ಬೋದು, ಅದರ ನಿರ್ವಹಣೆ ಆಗಿರ್ಬೋದು, ಅದರಿಂದ ಈ ಒಂದು ಎಲ್ಲಾ ಕೆಲಸಗಳು ಇರುವಂತಹ ಕ್ಷೇತ್ರಗಳಲ್ಲಿ ಯುವಕರಿಗೆ ಆ ಉದ್ಯೋಗಾವಕಾಶಗಳು ಸಿಗುತ್ತೆ ಅಂತ ಇಲ್ಲಿ ಮೇನ್ ಆಗಿ ತಿಳಿಸ್ತಾ ಇರುವಂತದ್ದು. ಸ್ನೇಹಿತರೆ, ಮುಖ್ಯವಾಗಿ ಇಲ್ಲಿ ಜನರಿಗೆ ಯಾವ ರೀತಿಯಾದಂತಹ ಲಾಭ ಸಿಗ್ತಾ ಇದೆ ಅಂತಂದ್ರೆ ಈ ಒಂದು ಯೋಜನೆಯಿಂದ ನೀವು ಮುನ್ನೂರು ಯೂನಿಟ್ ವರೆಗಿನ ಉಚಿತ ವಿದ್ಯುತ್ ಅನ್ನ ಮನೆಗೆ ಪಡೆಯಬಹುದು. ಸೊ ನಂತರ ನೀವು ಮುನ್ನೂರು ಯೂನಿಟ್ಗಿಂತ ಜಾಸ್ತಿ ಏನಾದರೂ ವಿದ್ಯುತ್ ಅನ್ನು ಉತ್ಪಾದನೆ ಮಾಡಿದ್ರೆ ನೀವು ಏನು ವಿದ್ಯುತ್ ಕಂಪನಿಗಳು ಇರ್ತಾವ ವಿದ್ಯುತ್ ಕಂಪನಿಗಳು ಇರ್ತಾವಲ್ಲ, ಆ ವಿದ್ಯುತ್ ಕಂಪನಿಗಳಿಗೆ ಮುನ್ನೂರು ಯೂನಿಟ್ಗಿಂತ ಜಾಸ್ತಿ ಬಂದಂತ ಯೂನಿಟ್ ಅನ್ನ ನೀವು ಮಾರಾಟ ಮಾಡಿ ನೀವು ಆದಾಯವನ್ನು ಕೂಡ ಪಡಿಬಹುದು. ನಿಮ್ಮ ಮನೆಯ ಮೇಲ್ಛಾವಣಿಯ ಮೇಲೆ ಸೌರ ವಿದ್ಯುತ್ ಪ್ಯಾನೆಲ್ಗಳನ್ನ, ಅಂದ್ರೆ ಸೌರಶಕ್ತಿಯ ಪ್ಯಾನೆಲ್ಗಳನ್ನ ಅಳವಡಿಸ್ತಾರೆ. ಸೊ ಅಳವಡಿಸಿದಂತಹ ಮುನ್ನೂರು ಯೂನಿಟ್ ವರೆಗಿನ ಉಚಿತ ವಿದ್ಯುತ್ ಅನ್ನು ನೀವು ಪಡೆಯಬಹುದು ಉಚಿತವಾಗಿ. ಮುನ್ನೂರು ಯೂನಿಟ್ಗಿಂತ ಜಾಸ್ತಿ ಬದ ಬಂದಂತಹ ವಿದ್ಯುತ್ ಅನ್ನು ನೀವು ಮಾರಾಟವನ್ನ ಮಾಡಬಹುದು. ಇದು ಈ ಒಂದು ಯೋಜನೆಯ ಮುಖ್ಯ ಉದ್ದೇಶ. ಈ ಒಂದು ಯೋಜನೆ ಯೋಜನೆ ಅಡಿಯಲ್ಲಿ ಒಂದು ಕೋಟಿ ಮನೆಗಳಿಗೆ, ಭಾರತದಲ್ಲಿ ಒಂದು ಕೋಟಿ ಮನೆಗಳಿಗೆ ಈ ಒಂದು ಯೋಜನೆ ಲಾಭ ಲಭಿಸುವಂತದ್ದು, ಅಂದ್ರೆ ಸಿಗುವಂತದ್ದು. ಮುಂದಿನ ದಿನಗಳಲ್ಲಿ ಈ ಒಂದು ಯೋಜನೆ ಬಗ್ಗೆ ಕಂಪ್ಲೀಟ್ ಆದಂತ ಮಾಹಿತಿಯನ್ನ ತಿಳಿಸ್ಕೊಡ್ತಾರೆ. ಎಲಿಜಿಬಿಲಿಟಿ ಏನೇನು, ಅರ್ಹತೆ ಏನೇನು, ಎಂತಹ ಮನೆಗಳಿಗೆ ಸಿಗುತ್ತೆ, ಎಂತಹ ವ್ಯಕ್ತಿಗಳಿಗೆ ಸಿಗುತ್ತೆ, ಇದೆಲ್ಲನೂ ಕೂಡ ನಿಮ್ಗೆ ಮುಂದಿನ ದಿನಗಳಲ್ಲಿ ತಿಳಿಸ್ಕೊಡ್ತಾರೆ. ಸೊ ಅವಾಗ ನಿಮ್ಗೆ ನಾನ್ ನಿಮ್ಗೆ ಖಂಡಿತವಾಗ್ಲೂ ತಿಳಿಸ್ಕೊಡ್ತೀನಿ, ಅದರ ಬಗ್ಗೆ ಇರುವಂತ ಕಂಪ್ಲೀಟ್ ಆದಂತ ಡೀಟೇಲ್ಸ್ ನಿಮ್ಗೆ ತಿಳಿಸ್ಕೊಡ್ತೀನಿ. ಇದು ಸದ್ಯಕ್ಕೆ ಇರುವಂತ ಮಾಹಿತಿ ಪ್ರಕಾರ. ಸೊ ಓಕೆನಾ, ಇದೇ ರೀತಿಯಾದಂತಹ ಮಾಹಿತಿಯನ್ನು ನೀವು ಪಡಿಬೇಕು ಅಂದ್ರೆ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮುಂದಿನ ಇನ್ಫಾರ್ಮೇಶನ್ ವಿಡಿಯೋ ಜೊತೆ ಸಿಗೋಣ. ಅಲ್ಲಿಯವರೆಗೂ thank you so much, thank you for watching.